ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರೈತ ನಾಯಕನ ಜನ್ಮ ದಿನಾಚರಣೆ ಸಿಹಿ ಹಂಚುವ ಮೂಲಕ ಆಚರಿಸಲಾಯಿತು. ಎಸ್ ವೀಕ್ಷಕರೇ, ಗ್ರಾಮ ಸಡಕ್ ಯೋಜನೆಯನ್ನ ಭಾರತದಾದ್ಯಂತ ಪಸರಿಸಿ ಜ ರೈತರ ಜಮೀನುಗಳಿಗೆ ರಸ್ತೆ ನಿರ್ಮಾಣಕ್ಕೆ ಕ್ರಾಂತಿಕಾರಕ ನಿರ್ಧಾರ ಕೈಗೊಂಡರು ಬಾಬಾಗೌಡ್ ಪಾಟೀಲ್ ಅವರು. ಇವರ ಒಂದು ಜನ್ಮ ದಿನಾಚರಣೆಯನ್ನ ಚೆನ್ನಮ್ಮನ ಐಕ್ಯ ಸ್ಥಳದ ಮುಂದೆ ಆಚರಿಸಲಾಯಿತು. ಸೇರಿದ ನೂರಾರು ಜನಕ್ಕೆ ಸಿಹಿ ಹಂಚಿ ಅವರ ರೈತ ಕುಲಕ್ಕೆ ಮಾಡಿದಂತಹ ಸಹಕಾರವನ್ನ ನೆನೆಯುವ ಮೂಲಕ ಅವರ ಒಂದು ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ದಿನಾಚರಣೆಯನ್ನ ಇವತ್ತು ಎಲ್ಲ ರೈತ ಸಮ್ಮುಖದಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸ್ಮರಣೋತ್ಸವ ಸಮಿತಿ ಒಳಗಡೆ ಮತ್ತು ಇವತ್ತು ಸೇರಿರ್ತಕ್ಕಂಥ bailhongal ನಾಡಿನ ಸಮಸ್ತ ಹಿರಿಯರ ನೇತೃತ್ವದಲ್ಲಿ ಮಾಡ್ತಕ್ಕಂಥದ್ದು ಕೂಡ ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ಹೇಳ್ತಾ, ಈ ಭಾರತ ಕಂಡಿರ್ತಕ್ಕಂಥ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದೊಳಗಡೆ ಗ್ರಾಮೀಣ ಅಭಿವೃದ್ಧಿಯ ಸಚಿವರಾಗಿ ಇವತ್ತು ಈ ಭಾಗದ ನಾಯಕರಾಗಿ ಮತ್ತು ನಮ್ಮ ಭಾರತ ದೇಶದಲ್ಲಿ ಗ್ರಾಮ ಸಡಕ್ ಯೋಜನೆ ಅಂತಕ್ಕಂಥದ್ದು ಇವತ್ತು ನಮ್ಮ ಹೊಲ ನಮ್ಮ ರಸ್ತೆ ಅಂತಕ್ಕಂಥ ಯೋಜನೆಯ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಬಾಬಾ ಗೌಡ್ರು.
ಏ ಮಾಂತೇಶ, ಏ ಬಾಯಲ್ಲಿ, ಏ ನೀ ನನ್ನ ಮುಂದೆ ನಿಂದ್ರಪ್ಪ.
ಗೆಳೆಯರೇ, ಈಗಾಗಲೇ ಎಲ್ಲರೂ ಮಾತಾಡ್ದಂಗೆ ಅವರೊಂದು ಒಂದು ದೊಡ್ಡ ಶಕ್ತಿ ಇದ್ದಂಗೆ ಇದ್ರು ಅವರು. ಬಾಬಾಗೌಡರು ಅಂತಂದ್ರೆ ರೈತ ರೈತ ಸಂಘನ ಕಟ್ಟಿ ಸಾಕಷ್ಟು ನಂಜುಂಡಸ್ವಾಮಿ ಅವರೆಲ್ಲ ಕೂಡಿ ಇಡೀ ಕರ್ನಾಟಕ ಒಳಗೆ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದಂಥ ಒಬ್ಬ ವ್ಯಕ್ತಿ.
ಸರ್, ಎರಡು ಕ್ಷೇತ್ರಕ್ಕೆ ಮತ್ತು
ಹಾ, ಅದಲ್ಲ, ಎರಡು ಸಲ ಅವರು ಕಿತ್ತೂರು ಮತ್ತು ಧಾರವಾಡ ಗ್ರಾಮೀಣದಿಂದ ಎರಡು ಸಲ ಎಮ್ ಎಲ್ ಎ ಆಗಿದ್ರು ಅವರು. ಅವ್ರು ಹೆಂಗ್ ಶಕ್ತಿ ಇತ್ತು ಅಂದ್ರೆ, ಮೊದಲ ಯಾವ್ದೋ ಒಂದು ಆಫೀಸ್ಗೆ ಹೋಗ್ಬೇಕಾದ್ರೆ ರೈತರಿಗೆ ಸ್ವಲ್ಪ ಬರ್ರಿ ಹೆದರಿಕೆ ಇರ್ತಿದ್ವು, ಯಾರ ಆಫೀಸರ್ಗಳು ಬೈದು ಅವು ಎಲ್ಲ ನಡೀತಿದ್ವು. ಆದ್ರೆ ಅವ್ರು ರೈತ ಸಂಘ ಕಟ್ಟಿ ಒಂದು ರೈತರ ಸಮಾವೇಶ ಸಂಘಟನೆ ಮಾಡಿದ ಮೇಲೆ ರೈತರು ಒಂದು ದೊಡ್ಡ ಶಕ್ತಿ ಬಂತು. ಯಾರೋ ಆಫೀಸ್ ಕಡೆ ಹೋಗಿ ಧೈರ್ಯವಾಗಿ ನಿಂತು ನಮ್ಮ ಕೆಲ್ಸಗಳು ಮಾಡಿಸ್ಕೊಳ್ಳುವಂಥ ಧೈರ್ಯ ಯಾವಾಗ ಕೊಟ್ಟಿದ್ರು ಬಾಬಾಗೌಡರು ಕೊಟ್ಟಿದ್ದು ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಅಂದ್ರೆ ಅಷ್ಟ ಒಬ್ಬ ಒಳ್ಳೆಯ ವ್ಯಕ್ತಿ ಅವರು, ರೈತರಿಗೆ ಒಂದು ಶಕ್ತಿ ತುಂಬಿದಂಥವ್ರು.
ಮಾಂತೇಶ ಮಾಂತೇಶ ಇನ್ನೊಂದು ಭಾಳ ಇದಿತ್ತು. ಅದಕ್ಕಿಂತ ಹೆಚ್ಚಿಂದಂದ್ರ ಈಗ ಎಲ್ಲರೂ ಒಪ್ಪುವಂಥ ನಾಯಕ ಅಂದ್ರ ವಾಜಪೇಯಿ ಅವರು. ವಾಜಪೇಯಿ ಅವರು ಇವ್ರ ಗುಣಕ್ಕೆ ಮೆಚ್ಚಿ ಇವ್ರನ್ನ ಮಂತ್ರಿ ಮಾಡ್ಕೊಂಡ್ರ. ಮತ್ತು ಈಗ ನಾವು ಹೊಲಗಳಿಗೆ ಹಾದಿ ಹೋಗ್ಬೇಕತ್ತೀರ, ಹೊಲಗಳಿಗೆ ಹಾದಿ ಹೋಗೋ ಸಂಬಂಧ ಇವ್ರೊಂದು
ಗ್ರಾಮ ಸಭೆ. ಗ್ರಾಮ ಸಭೆ. ಗ್ರಾಮ ಸಭೆ.
ಹ್ಞೂ ಗ್ರಾಮ ಸಡಕ್ ಯೋಜನೆ ಮಾಡಿದ್ರಲ್ಲ, ಅವೆಲ್ಲ ನಾವು ನೆನೆಸ್ಬೇಕಾಕೈತಿ. ಇಲ್ಲರ ಯಾವ ಮಾಡಿದ್ ಬಿಡು ಅಂತ ಅನ್ಕೋತ ಹೋಗೋದಾಕೈತಿ. ಅದಕ್ಕೆ ಇಂಥವೆಲ್ಲ ಅವ್ರ ಆದರ್ಶಗಳನ್ನ ನಾವು ನೆನೆಸ್.